ನಮಸ್ಕಾರ ಸ್ನೇಹಿತರೆ, P S agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ I ಡಿಗೆ ಡಿ ಎಮ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ. ಲೊಕೇಶನ್ಗೆ ಹೋಗಿ ಗಾಡಿ ತೊಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಇರ್ತೀರ. ಫ್ರೆಂಡ್ಸ್, ಒಂದು TATA ACE ಮಾರಾಟಕ್ಕೆ ಇದೆ. ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡು, ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಗಾಡಿ ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬ್ಯಾಕ್ ಟೈರು ಹೊಸ ಹಾಕ್ಸಿದಾರಂತೆ. ಓನರ್ ಬಂದ್ಬಿಟ್ಟು ಮೊದಲನೇವರಾಗಿರ್ತಾರೆ. ಗಾಡಿ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಮೇಲೆ ಲೋನ್ ಇದೆ, ಇನ್ನು ಹದಿನಾರು ಕಂತಿದೆ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಬೇಕು ಅಂದರೆ ಅದನ್ನ ಕ್ಲಿಯರ್ ಮಾಡಿ ಕೊಡ್ತಾರಂತೆ. ಓನರ್ ನೇಮ್ ಬಂದ್ಬಿಟ್ಟು ಇಮ್ರಾನ್ ಅಂತ. Address Bengaluru, Nagavara, Thanisandra main road. Friends, ಗಾಡಿ ಬಗ್ಗೆನೇ ಬೇರೆ ಮಾಹಿತಿ ಬೇಕಂದ್ರೆ ಫೋನ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.